ಈ ಕ್ಷಣದ ಗ್ಯಾರಂಟಿಯ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಅದು ಕಾಂಗ್ರೆಸ್ ಪಾಳ್ಯಕ್ಕೆ ಸಂಬಂಧಪಟ್ಟದ್ದು. ಒಂದಾದ ಮೇಲೆ ಮತ್ತೊಂದು ಬೆಳವಣಿಗೆಗಳು ಕಾಂಗ್ರೆಸ್ ಪಾಳ್ಯದಲ್ಲಿ ಆಗ್ತಾನೆ ಇದೆ. ಪ್ರಮುಖವಾಗಿ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಭೇಟಿ ಕೊಡ್ತಾ ಇದ್ದಂತೆ ಯಾರೆಲ್ಲ ಅಸಮಾಧಾನಿತ ಶಾಸಕರಿದ್ರೋ ಅವ್ರನ್ನ ಭೇಟಿ ಮಾಡೋ ಪ್ರಯತ್ನ ಮಾಡಿದ್ರು. ಆಗ ಶಾಸಕರು ಅಂದ್ಕೊಂಡಿದ್ರು, ಇಲ್ಲ ನಮ್ಮ ದೂರು ದುಮ್ಮಾನಗಳನ್ನ ಕೇಳಿಸ್ಕೊಳ್ತಾರೆ, ಅನುದಾನದ ವಿಚಾರ ಅಥವಾ ಸಚಿವರ ಬಗ್ಗೆ ನಾವು ಆರೋಪಗಳನ್ನ ಮಾಡಿದ್ರೆ ಅದನ್ನ ಸರಿ ಮಾಡ್ಬಿಡ್ತಾರೆ ಅಂತ. ಯಾವೆಲ್ಲ ಶಾಸಕರು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡೋದಕ್ಕೆ ಹೋದ್ರು ಆ ಶಾಸಕರಿಗೆ ಸುರ್ಜೇವಾಲಾ ಅವರು ಶಾಕ್ ಕೊಟ್ಟು ಕಳಿಸಿದ್ದಾರಂತೆ. ನಿಮ್ಮ ಕ್ಷೇತ್ರದಲ್ಲಿ ನೀವೆಷ್ಟು ಕೆಲಸ ಮಾಡಿದ್ದೀರಿ, ಎಷ್ಟು ಅಭಿವೃದ್ಧಿ ಮಾಡಿದ್ದೀರಿ, ನಿಮಗೆ ನೆಕ್ಸ್ಟ್ ಟೈಮ್ ಟಿಕೆಟ್ ಸಿಗುತ್ತೆ ಅಂತ ಭಾವಿಸ್ಬೇಡಿ. ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಜನ ಬಯಸಿದ್ರೆ ಮಾತ್ರ ನಿಮ್ಗೆ ಟಿಕೆಟ್, ಇಲ್ಲ ಅಂದ್ರೆ ಟಿಕೆಟ್ ಸಿಗಲ್ಲ ಅನ್ನುವಂತಹ ಶಾಕಿಂಗ್ ವಿಚಾರವನ್ನ ಶಾಸಕರಿಗೆ ಹೇಳ್ ಕಳಿಸಿದ್ದಾರೆ ಅಂತೆ. ಹಾಗಾಗಿ ಸಚಿವರ ವಿರುದ್ಧ ದೂರ್ ಕೊಡೋಕೆ ಬಂದಂತಹ ಶಾಸಕರೇ ದಂಗಾಗಿ ಹೋಗಿದ್ದಾರೆ ಸುರ್ಜೇವಾಲಾ ಅವರ ಮಾತು ಕೇಳಿಸ್ಕೊಂಡು. ಸಚಿವರನ್ನ ಸರಿ ಮಾಡೋಣ, ಮೊದಲು ನೀವು ಸರಿಯಾಗಿ ಕೆಲಸ ಮಾಡಿ, ನಿಮ್ಮ ಕ್ಷೇತ್ರದ ಪ್ರೋಗ್ರೆಸ್ ರಿಪೋರ್ಟ್ ಕಾರ್ಡ್ ಕೊಡಿ ಅಂತ ಸುರ್ಜೇವಾಲಾ ಕೇಳಿದ್ದಾರೆ. 2 ವರ್ಷಗಳಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಹಣ ಖರ್ಚು ಮಾಡಿದ್ದೀರಿ, ಯಾವ್ಯಾವ ಕೆಲಸ ಮಾಡಿದ್ದೀರಿ, ಜನರಿಗೆ ಅನುಕೂಲ ಆಗುವಂತಹ ಅಭಿವೃದ್ಧಿ ಕೆಲಸಗಳು ಎಷ್ಟರ ಮಟ್ಟಿಗೆ ಆಗಿದೆ, ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಮಾಡಿದ್ದೀರಾ ನಿಮ್ಮ ಕ್ಷೇತ್ರಗಳಲ್ಲಿ, ನಿಮ್ಮ ತಾಲೂಕಲ್ಲಿ ಪಕ್ಷ ಸಂಘಟನೆ ಹೇಗಿದೆ, ಇದನ್ನ ಸುರ್ಜೇವಾಲಾ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ದೂರ್ ಕೊಡೋದಕ್ಕೆ ಹೋದಂತಹ ಶಾಸಕರಿಗೆ ಸುರ್ಜೇವಾಲಾ ಅವರು ಮಾಡಿರುವಂತಹ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿಸ್ಕೊಂಡು ಶಾಸಕರೇ ಒಂದು ಕ್ಷಣ ದಂಗಾಗಿ ಹೋಗಿದ್ದಾರಂತೆ. ಸ್ವತಃ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಬಂದಂತಹ ಶಾಸಕರೇ ಈ ಹೇಳಿಕೆಗಳನ್ನ ಕೊಟ್ಬಿಟ್ರು. ಇಲ್ಲ ಸರ್, ಜಸ್ಟ್ ನಮ್ಮ ಆರೋಪಗಳು ಅಥವಾ ನಮ್ಮ ಸಮಸ್ಯೆಗಳನ್ನ ಆಲಿಸಿಲ್ಲ, ಬದಲಾಗಿ ನಮಗೇ ಶಾಕ್ ಕೊಡುವಂತಹ ಪ್ರಶ್ನೆಗಳನ್ನ ಕೇಳ್ಬಿಟ್ರು ಸುರ್ಜೇವಾಲಾ ಅವರು ಅಂತ. ಅಲ್ಲಿಗೆ ಯಾರೂ ಕೂಡ ಬಹಿರಂಗವಾಗಿ ಮಾತಾಡಬಾರ್ದು. ನೀವು ಮತ್ತೊಬ್ಬರ ಬಗ್ಗೆ ಆರೋಪ ಮಾಡ್ತೀರಿ, ಸಚಿವರ ಬಗ್ಗೆ ಪ್ರಸ್ತಾಪ ಮಾಡ್ತೀರಿ, ಉಸ್ತುವಾರಿಗಳ ಬಗ್ಗೆ ನಿಮಗೆ ಅಸಮಾಧಾನ ಇದೆ ಅಂದ್ರೆ ನೀವೆಷ್ಟು ಸರಿಯಾಗಿದ್ದೀರಿ ನಿಮ್ಮ ಕ್ಷೇತ್ರದಲ್ಲಿ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತಲ್ವಾ? ನಿಮ್ಮ ಕ್ಷೇತ್ರದಲ್ಲಿ ಜನರಿಗೆ ನೀವು ಸಿಗ್ತಾ ಇದ್ದೀರಾ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಾ, ನಿಮಗೆ ಕೊಟ್ಟಿರುವಂತ ಅನುದಾನದಲ್ಲಿ ಇಲ್ಲಿ ತನಕ ಯಾವ್ಯಾವ ಕೆಲಸ ಮಾಡಿದ್ದೀರಿ, 2 ವರ್ಷದಲ್ಲಿ ಶಾಸಕರ ಕಾರ್ಯವೈಖರಿ ಹೇಗಿದೆ, ಜನರಿಗೆ ನಿಮ್ಮ ಮೇಲೆ ಇರುವಂತಹ ಅಭಿಪ್ರಾಯ ಹೇಗಿದೆ? ಪ್ರಮುಖವಾಗಿ ಕಾಂಗ್ರೆಸ್ನ ಅಜೆಂಡಾ ಇದೆಯಲ್ಲ, ಪಂಚ ಗ್ಯಾರಂಟಿಗಳು, ಅದನ್ನ ತಲುಪಿಸುವ ಕೆಲಸವನ್ನ ಎಷ್ಟರ ಮಟ್ಟಿಗೆ ಮಾಡಿದ್ದೀರಿ ನಿಮ್ಮ ಕ್ಷೇತ್ರದಲ್ಲಿ? ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೋಗ್ರೆಸ್ ಕಾರ್ಡ್ ಕೊಡಬೇಕು ನಿಮ್ಮ ಕ್ಷೇತ್ರಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ. ಅದನ್ನ ಶಾಸಕರ ಮುಂದೆ ಯಾವಾಗ ಸುರ್ಜೇವಾಲಾ ಅವರು ಪ್ರಸ್ತಾಪ ಮಾಡಿದ್ರು, ಯಾರೆಲ್ಲ ಶಾಸಕರು ಆರೋಪ ಮಾಡೋದಕ್ಕೆ ಅಂತ ಬಂದಿದ್ರಲ್ಲ, ಮನಸ್ಸು ಬಿಚ್ಚಿ ಮಾತನಾಡಬೇಕು, ಮನಸ್ಸು ಬಿಚ್ಚಿ ಇರುವಂತಹ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು, ಉಸ್ತುವಾರಿ ಸಚಿವರನ್ನ ಬದಲಾವಣೆ ಮಾಡಬೇಕು, ನಾಯಕತ್ವದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತನಾಡಕ್ ಬಂದಿದ್ರಲ್ಲ ಶಾಸಕರು, ಅವರಿಗೆ ಸುರ್ಜೇವಾಲಾ ಅವರು ಶಾಕ್ ಕೊಡುವಂತಹ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರಂತೆ. ಪ್ರಮುಖವಾಗಿ ಜಸ್ಟ್ ಪ್ರೋಗ್ರೆಸ್ ಕಾರ್ಡ್ ಮಾತ್ರ ಅಲ್ಲ, ಇನ್ನಿರುವಂತಹ 3 ವರ್ಷದಲ್ಲಿ ಕೆಲಸ ಮಾಡಬೇಕು. ಜಾಲಿ ರೈಡು, ಆ ಪ್ರವಾಸ ಈ ಪ್ರವಾಸ ಅಂತ ಸುಮ್ಮನೆ ಕಾಲಹರಣ ಮಾಡೋ ಹಾಗಿಲ್ಲ. 3 ವರ್ಷದಲ್ಲಿ ನೀವೆಷ್ಟು ಕೆಲಸ ಮಾಡ್ತೀರಿ, ಅದರ ಮೇಲೆ ನಿಮಗೆ ನೆಕ್ಸ್ಟ್ ಟೈಮ್ ಟಿಕೆಟ್ ಕೊಡಬೇಕಾ ಬೇಡವಾ ಅದನ್ನ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಅಂತ. ನೀವ್ ಯಾರ್ದೋ ಮೇಲೆ ಒತ್ತಡ ಹಾಕಿ ಲಾಬಿ ಹಾಕಿದ ತಕ್ಷಣ ನಿಮ್ಗೆ ಟಿಕೆಟ್ ಸಿಗೋದಿಲ್ಲ. ಬದಲಾಗಿ ನಿಮ್ಮ ಕ್ಷೇತ್ರದ ಜನರ ವಿಶ್ವಾಸ ಗಳಿಸಿ ಜನ ಬಯಸಿದ್ರೆ ಮಾತ್ರ ಮತ್ತೊಮ್ಮೆ ನಿಮ್ಗೆ ಟಿಕೆಟ್ ಸಿಗುತ್ತೆ, ಇಲ್ಲದೆ ಹೋದ್ರೆ ಟಿಕೆಟ್ ಕೂಡ ಸಿಗಲ್ಲ. ಅದು ನೆನಪಲ್ಲಿ ಇಟ್ಕೊಂಡು ಕೆಲಸ ಮಾಡಿ ಅಂತ ಸುರ್ಜೇವಾಲಾ ಅವರು ಶಾಸಕರಿಗೆ ತಾಕೀತು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಈ ಸಭೆಯ ಇನ್ಸೈಡ್ ಮಾಹಿತಿನ ಸ್ವತಃ ಆ ಸಭೆಯಲ್ಲಿ ಭಾಗಿಯಾಗಿ ಬಂದಂತಹ ಶಾಸಕರೇ ಹೇಳ್ಕೊಳ್ತಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ನಲ್ಲಿ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪಂಚ ಗ್ಯಾರಂಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಾದ್ರೂ ಬಹಿರಂಗ ಹೇಳಿಕೆಗಳನ್ನ ಕೊಟ್ರೆ ಮೊದಲು ನಿಮಗೆ ನಾವು ಕ್ರಮ ಕೈಗೊಳ್ತೀವಿ, ನಿಮ್ಮ ಮೇಲೆ ಕ್ರಮ ಕೈಗೊಳ್ತೀವಿ ಅನ್ನುವಂತ ಸಂದೇಶವನ್ನ ಕೊಟ್ಟು ಕಳಿಸಿದ್ರ ಅನ್ನೋದು ಪ್ರಶ್ನೆ.